Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ನಾನು ವೆಯ್ಟ್ ಲಾಸ್ಗೋಸ್ಕರ ಫ್ರೂಟ್ಸ್ ಎಲ್ಲ ತಗೊಳ್ತಾ ಇದ್ದೀನಿ. ಜಾಸ್ತಿ ಫ್ರೂಟ್ಸ್ ನಾವು ತಗೊಂಡು ತಿನ್ನೋದ್ರಿಂದ ನಮ್ಮ ವೆಯ್ಟ್ ಲಾಸ್ ಬಂದು ಈಸಿಯಾಗಿ ನಾವು ಕರಗಿಸ್ಬೋದು. ನನ್ನ ಹೊಟ್ಟೆ ಎಲ್ಲ ಈಗ ಕಮ್ಮಿ ಆಗಿದೆ. ಇಲ್ಲಿ ಬಂದು ಒಬ್ಬರು ತರಕಾರಿ ಅಂಗಡಿ ಇಂದ ತಗೊಂಬಂದು ತಳ್ಳಗಾಡಿಯಲ್ಲಿ ಹಾಕ್ಕೊಂಡು ಬರ್ತಾರೆ. ಜಾಸ್ತಿ ಚೆನ್ನಾಗಿರುತ್ತೆ ಇವ್ರ ಹತ್ರ ಐಟಮ್ಸ್ ಎಲ್ಲ. ಅವ್ರು ಫುಲ್ ಖುಷಿ ಆಗಿಬಿಟ್ಟಿದ್ದಾರೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತೇಳಿ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಫ್ರೂಟ್ಸ್ ಇದ್ದಾವೆ. ಇದರಲ್ಲಿ ಎಲ್ಲನೂ ತಗೊಳ್ತೀನಿ ನಾನು, ಎಲ್ಲ ಫ್ರೂಟ್ಸು ತಗೊಳ್ತೀನಿ, ಎಲ್ಲದರಲ್ಲೂ ನಾನು ತಗೊಳ್ತೀನಿ. ಪಪ್ಪಾಯ, ಬಾಳೆಹಣ್ಣು, ಅನಾನಸ್ಸು, ದರ್ಬೂಜ ಹಣ್ಣು, ಗರ್ಬೂಜ ಹಣ್ಣು ಎಲ್ಲನೂ ತಗೊಳ್ತಾ ಇದ್ದೀನಿ. ತಗೊಂಡು ಎಲ್ಲ ಒಂದೊಂದು ಕೆ ಜಿ ಒಂದೊಂದು ಕೆ ಜಿ ತಗೊಳ್ತೀನಿ. ಇದು ಒಂದು ವಾರದೊಳಗಡೆ ನಾನು ಖಾಲಿ ಮಾಡಿಬಿಡ್ತೀನಿ. ನಿಜವಾಗ್ಲೂ ನೋಡಿ, ಈ ಕಡೆ ಆರೆಂಜ್ ಇವೆಲ್ಲ ತಿನ್ನೋದ್ರಿಂದ ಸ್ಕಿನ್ ಕೂಡ ನ್ಯಾಚುರಲ್ ಆಗಿ ಗ್ಲೋ ಆಗುತ್ತೆ. ಸ್ಟಮಕ್ ಸುತ್ತ ಇರ್ತಕ್ಕಂತಹ ಜಾಸ್ತಿ ಕೊಬ್ಬಿನಂಶ ಎಲ್ಲ ಈಸಿಯಾಗಿ ಕರಗಿಸ್ಬೋದು. ನಾವು ಟೇಸ್ಟಾಗಿ ತಿನ್ಕೊಂಡೇ ಆರಾಮಾಗಿ ವೆಯ್ಟ್ ಲಾಸ್ ಮಾಡ್ಬೋದು. ಇದು ನಾನು ಎಂಜಾಯ್ ಮಾಡಿ ವೆಯ್ಟ್ ಲಾಸ್ ಆಗ್ತಾಯಿದ್ದೀನಿ. ಹೆಂಗೆ ಹೇಳೋದು ಅಂದರೆ, ನಾನು ತುಂಬ ಕಷ್ಟಪಟ್ಕೊಂಡು ಫೀಲಿಂಗಲ್ಲಿ ಸಣ್ಣ ಆಗಬೇಕಲ್ಲಪ್ಪ ಅಂಥೇಳಿ ಭಯಂಕರ ಡಯಟ್ ಮಾಡಿಕೊಂಡು ಅವೆಲ್ಲ ಏನೂ ಇಲ್ಲ ಫ್ರೆಂಡ್ಸ್. ನಾನು ಆರಾಮಾಗಿ ಎಲ್ಲ ತಿನ್ಕೊಂಡು ಉಣ್ಕೊಂಡು ಜಾಲಿಯಾಗಿ ಕಲೆಕ್ಷನ್ಗಳಿಗೆ ಹೋಗ್ಕೊಂಡು, ನಿಮ್ಗೆ ಗೊತ್ತು ನನ್ನ ಬಿಸ್ನೆಸ್ಗಳು ಹಲವಾರು ಅಂತ, ಕಲೆಕ್ಷನ್ಗೆಲ್ಲ ಹೋಗ್ಕೊಂಡು ಆರಾಮಾಗಿ ನಾನು ಏನು ತಿನ್ಬೇಕು, ಬಿರಿಯಾನಿ ಕೂಡ ತಿಂತೀನಿ ಫ್ರೆಂಡ್ಸ್. ಯಾವುದೇ ರೀತಿ ನಾನು ಏನು ಹೇಳೋದಂದ್ರೆ, ಈ ಥರ ಫ್ರೂಟ್ಸ್ ಜಾಸ್ತಿ ತಗೊಳ್ತೀನಿ, ಜಾಸ್ತಿ ನೀರು ಕುಡಿತೀನಿ, ಬೆಚ್ಚಗಿರ್ತಕ್ಕಂತಹ ಅಫ್ರೆಶ್ ಹಾಕ್ಕೊಂಡು ನೀರು ಕುಡಿತೀನಿ. ಮಧ್ಯಾಹ್ನ ಟೈಮಲ್ಲಿ ಬಂದು ನಾನು ಬಿರಿಯಾನಿ ಕೂಡ ತಿಂದ್ಬಿಡ್ತೀನಿ. ಬಟ್ ನಾನು ಆದ್ರೂ ವೆಯ್ಟ್ ಕಮ್ಮಿ ಆಗ್ತಾಯಿದ್ದೀನಿ. ಕಾರಣ ಫ್ರೂಟ್ಸ್ ಮತ್ತು ಫ್ರೆಶ್ ಅಂತ ಬರುತ್ತಲ್ವ, ಅದರಲ್ಲಿ ಜಾಸ್ತಿ ಬಿಸಿನೀರು ಒಂದು 4 ಬಾಟ್ಲ್ ಇಟ್ಕೊಳ್ತೀನಿ. 4 ಬಾಟ್ಲಲ್ಲೂ ಒಂದೊಂದು ಬಾಟ್ಲಲ್ಲಿ ಬಂದು ಒಂದು 4-4 ಸ್ಪೂನ್ ಬಂದು ಆ ಫ್ರೆಶ್ದು ಪೌಡರ್ ಹಾಕ್ಕೊಂಬಿಡ್ತೀನಿ. ಹಾಕ್ಕೊಂಬಿಟ್ಟು ಇಟ್ಕೊಂಬಿಡ್ತೀನಿ ನಾನು, ಟೀಪಾಯ್ ಮೇಲೆ ಇಟ್ಕೊಂಬಿಡ್ತೀನಿ. ಇಟ್ಕೊಂಡು ಆ 4 ಬಾಟ್ಲು ನೀರನ್ನು ಒಂದು ಡೇ ಒಳಗಡೆ ಫುಲ್ಲು ಖಾಲಿ ಮಾಡಿಬಿಡ್ತೀನಿ. ಊಟಕ್ಕೆಲ್ಲ ಅದನ್ನು ಲೆಕ್ಕ ಇಟ್ಕೊಳ್ಳೋದಿಲ್ಲ, ಊಟಕ್ಕೆ ನಾರ್ಮಲ್ ಸಪ್ರೇಟು. ಇದು ಕುಡಿಯೋದಕ್ಕೆ ಮಾತ್ರನೇ ಬೆಚ್ಚಗಿರುವಂತಹ ನೀರಲ್ಲಿ ಒಂದೊಂದು ಬಾಟ್ಲಲ್ಲಿ 4-4 ಅಫ್ರೆಶ್, 4 ಸ್ಪೂನ್ ಅಫ್ರೆಶ್ ಹಾಕ್ಕೊಂಡು, ಹರ್ಬಲ್ ನ್ಯೂಟ್ರಿಷನ್ಸ್ ನಿಮ್ಗೆ ಗೊತ್ತು, ಆಲ್ಮೋಸ್ಟ್ ಗೊತ್ತಿರುತ್ತೆ ಎಲ್ಲರಿಗೂ, ಹಾಕ್ಕೊಂಡು ಇಟ್ಕೊತೀನಿ. ಆ ನೀರನ್ನ ಕುಡಿತಾ ಇರ್ತೀನಿ, ಎನರ್ಜಿಯಾಗೂ ಇರ್ತೀವಿ. ಬೇಗ ಬೇಗ ಫಟಾಫಟ್ ಅಂತ ಕೆಲಸ ಕೂಡ ನಾವು ಮುಗಿಸ್ತೀವಿ. ಮುಗಿಸ್ಕೊಂಡು ನಾವು ಇನ್ನೂ ಜಾಸ್ತಿ ಕೆಲಸ ಮಾಡೋದಕ್ಕೆ ನಮ್ಮ ಬಾಡಿಗೆ ಬಂದು ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರನೇ ನಾನು ಈ ಥರ ಮಾಡ್ತೀನಿ. ತುಂಬಾ ಹೆಲ್ತ್ ಬೆನಿಫಿಟ್ಸ್ ಬಂದು ಫ್ರೂಟ್ಸಲ್ಲೆಲ್ಲ ಇದೆ. ನನಗೆ ಫ್ರೂಟ್ಸು ಇವಾಗಂತ ಅಂತಲ್ಲ, ಚಿಕ್ಕ ವಯಸ್ಸಿಂದನೇ ಫ್ರೂಟ್ಸ್ ಎಲ್ಲ ತಿನ್ನೋಕ್ಕೆ ತುಂಬ ಇಷ್ಟ. ಅದರಿಂದ ನನಗೇನು ಕಷ್ಟ ಎಲ್ಲ ಅನ್ಸೋದಿಲ್ಲ.
ಎಲ್ಲರೂ ತಗೊಳ್ತಾ ಇದ್ದಾರೆ. ಹಾಗೆ ನಮ್ಮ ಮನೆ ಹತ್ರ ಇರ್ತಕ್ಕಂಥವ್ರು ಎಲ್ಲನೂ, ನಾನು ಹಾಗೆ ತಗೊಳ್ತಾ ಇದ್ದೀನಿ. 1 ವೀಕ್ ಬಂದು ಸ್ಟೋರ್ ಮಾಡ್ತೀನಿ. ನಾನು ಬಾಳೆಹಣ್ಣೆಲ್ಲ ಫ್ರಿಜ್ಜಲ್ಲಿ ಇಕ್ಕಕ್ಕೆ ಹೋಗಲ್ಲ. ಮತ್ತು ಇದು ಕಲ್ಲಂಗಡಿ ಹಣ್ಣು ಅಷ್ಟೇ ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋದಿಲ್ಲ. ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ತಾ ಇದ್ದಿದ್ದು ಆಪಲ್ ಮಾತ್ರನೇ. ಯಾಕಂದರೆ ಕಲ್ಲಂಗಡಿ ಹಣ್ಣು ಬಂದು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಡಬಾರ್ದು. ಅದರಲ್ಲಿ ಇರ್ತಕ್ಕಂತಹ ಒಳ್ಳೆಯ ಒಂದು ಪೋಷಕಾಂಶಗಳು ನಮ್ಮ ದೇಹಕ್ಕೆ ಸಿಗೋದಿಲ್ಲ. ಆದಷ್ಟು ನೀವು ಈಚೆಗಡೆನೇ ಇಟ್ಟು ನೀವು ತಿನ್ನಬೇಕಾಗುತ್ತೆ. ನೋಡಿ, ಇಷ್ಟು ಐಟಮ್ಸ್ ತಗೊಂಬಂದ್ಬಿಟ್ಟೆ ಎಲ್ಲ ಅದರಲ್ಲೂ ನಾನು. ನೋಡಿ, ದರ್ಬೂಜ ಹಣ್ಣು ಅಲ್ಲ, ಇದು ಕಲ್ಲಂಗಡಿ ಎಲ್ಲ ಒಂಥರ ಸೂಪರಾಗಿ, ಹೆಂಗೆ ಹೇಳೋದು ಅಂದರೆ ರೆಡ್ಡಾಗಿ ಚೆನ್ನಾಗಿದೆ, ಸ್ವೀಟಾಗೂ ಇತ್ತು. ಈರುಳ್ಳಿ ಎಲ್ಲ ತಗೊಂಡೆ. ಇದು ನೋಡಿ, ಕೊತ್ತಂಬರಿ ಸೊಪ್ಪು ಒಂದು ಕಟ್ 30 ರೂಪಾಯಿ ಥರ ಕೊಟ್ಟರು, ಜಾಸ್ತಿ ಇದೆ. ಇದು ಕರ್ಬೇವಿನ ಸೊಪ್ಪು ಕೂಡ ತಗೊಂಡಿದ್ದೀನಿ. ನಿಮ್ಗೊಂದು ವಿಷಯ ಗೊತ್ತಾ ಫ್ರೆಂಡ್ಸ್, ನಾನು 2 ದಿವ್ಸಕ್ಕೆ ಒಂದು ಸರಿ ಕರ್ಬೇವಿನ ಸೊಪ್ಪು ತಗೊಳ್ತೀನಿ. ಅದು ಏನಕ್ಕೆ ಅಂತ ನಿಮ್ಗೆ ಹೇಳ್ತೀನಿ, ಅದು ತೋರಿಸ್ತೀನಿ ಹಾಗೆ. ನೆಕ್ಸ್ಟು ಬಂದು ನೋಡಿ, ಹಣ್ಣೆಲ್ಲ ತಗೊಂಡಾಯಿತು. ಈಗ ಬಂದು ಈ ಹಣ್ಣನ್ನು ನಾನು ಹಾಗೆ ಈಚೆಗಡೆನೇ ಇಡ್ತೀನಿ. ಈಚೆಗಡೆ ಒಂದು ಕವರ್ ಹಾಕಿ ಇಡ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ತಾಜಾ ಫ್ರೆಶ್ನೆಸ್ ಆಗಿ ಕಲ್ಲಂಗಡಿ ಹಣ್ಣಿದೆ ನೋಡಿ. ಹಂಗೆ ನೋಡ್ತಾ ನೋಡ್ತಾನೆ ತಿಂದ್ಬಿಡೋಣ ಅನಿಸುತ್ತೆ ಅಲ್ವಾ, ಅಷ್ಟು ಫ್ರೆಶ್ ಆಗಿದೆ. ನಾನೇನು ಬ್ರೇಕ್ಫಾಸ್ಟೇ ಮಾಡಿಲ್ಲ, ಈಗ ಇದ್ದ ಬ್ರೇಕ್ಫಾಸ್ಟ್ ನನಗೆ. ಈಗ ಇದನ್ನು ತಿಂದ್ಬಿಡ್ತೀನಿ ನಾನು ಒಂದು ಸೆಟ್ ಒಂದು ಇದು. ನೋಡಿ, ನಾನು ಜಾಲಿಯಾಗಿ ನಿಜ ಹೇಳಬೇಕು ಅಂದರೆ ಚೆನ್ನಾಗಿ ನೆಮ್ಮದಿಯಾಗೇ ವೆಯ್ಟ್ ಲಾಸ್ ಆಗ್ತಾಯಿದ್ದೀನಿ. ನಾನು ಯಾವುದೇ ರೀತಿ ಕಷ್ಟ ಎಲ್ಲ ಬರ್ತಾಯಿಲ್ಲ. ನೋಡಿ, ಇದು ಅಫ್ರೆಶ್ ಬಂದು 4 o'clockಗೆ. ಇದು ಮಧ್ಯಾಹ್ನ ನಾನು ಊಟ ಎಲ್ಲ ಮಾಡ್ತೀನಿ, ನಿಮಗೆ ಆಲ್ರೆಡಿ ತೋರಿಸಿದ್ದೀನಿ ವೀಡಿಯೋದಲ್ಲಿ. ಇದು ಬಂದು ಜಿಂಜರ್ ಫ್ಲೇವರು. ಇದು ಕುಡಿತಾ ಇದ್ದೀನಿ, ಆರಾಮಾಗಿ ಪೀಸ್ಫುಲ್ಲಾಗಿ ಕುಡಿತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಯಾವುದೇ ರೀತಿ ಒಂದು ಮೇಕಪ್ಪು ಮಾಡಿಲ್ಲ. ಈಗ ನೋಡಿ, ನನ್ನ ಫೇಸ್ ಬಂದು ನೋಡಿ, ನನ್ನ ಹೊಟ್ಟೆ ಎಲ್ಲ ಕಮ್ಮಿ ಆಗಿದೆ, ನೀವು ನೋಡ್ತಾ ಇರ್ಬೋದು. ನನ್ನ ಹೊಟ್ಟೆ ತುಂಬ ಒಳ್ಳೆ ಪ್ರೆಗ್ನೆಂಟ್ ಥರ ಇತ್ತು, ಕಮ್ಮಿ ಆಗ್ತಾ ಬರ್ತಾಯಿದೆ. ಇದು ಬಂದು ಈ ಕರ್ಬೇವಿನ ಸೊಪ್ಪು ಏನಂದರೆ ಒಂದು ಕೈ ಹಿಡಿಯಷ್ಟು ತಗೊಂಡು ಮಿಕ್ಸಿ ಜಾರಲ್ಲಿ ಜೀರಿಗೆ ಮತ್ತು ಹೋಮಕಾಳು ಅಥವಾ ಸೋಂಪು ಇವೆಲ್ಲ ಒಂದೊಂದು ಸ್ಪೂನ್ ಹಾಕ್ಕೊಂಡು ನೀವು ಬೆಳಗ್ಗೆ ಹೊತ್ತು ಅದನ್ನು ಚೆನ್ನಾಗಿ ಮಿಕ್ಸಿ ಜಾರಲ್ಲಿ ರುಬ್ಬಿಟ್ಟು ಒಂದು ಗ್ಲಾಸ್ ಕುಡಿಯೋದ್ರಿಂದ ಇನ್ನೂ ಬೇಗ ವೆಯ್ಟ್ ಲಾಸ್ ನಾವು ಆಗ್ತೀವಿ. ಮತ್ತು ನಮ್ಮ ಹೊಟ್ಟೆ ಸುತ್ತಲಿರ್ತಕ್ಕಂತಹ ಕೊಬ್ಬಿನಂಶ ಈಸಿಯಾಗಿ ಕರಗುತ್ತೆ, ಮತ್ತು ಹೇರ್ ಚೆನ್ನಾಗಿ ಗ್ರೋತ್ ಆಗುತ್ತೆ, ಮತ್ತು ಸ್ಕಿನ್ ಬಂದು ಚೆನ್ನಾಗಿ ಒಂಥರ ಹೊಳಪು ಕೊಡುತ್ತೆ, ಸ್ಕಿನ್ ಟೈಟ್ನಿಂಗ್ ಕೂಡ ಆಗುತ್ತೆ. ಒಂದು ಇಡಿಯಷ್ಟು ನಾವು ಮತ್ತೆ ಹೇಳ್ತೇವೆ ನೋಡಿ, ಒಂದು ಇಡಿಯಷ್ಟು ಕರ್ಬೇವಿನ ಸೊಪ್ಪು ತಗೊಂಡು ನಾವು ಮಿಕ್ಸಿ ಜಾರಲ್ಲಿ ರುಬ್ಬಿ ಮತ್ತು ಇದಕ್ಕೆ ಜೀರಿಗೆ ಮತ್ತು ಓಮಕಾಳು ಒಂದೊಂದು ಸ್ಪೂನ್ ಹಾಕಿ ನೀವು ಕುಡಿಯೋದ್ರಿಂದ ಸೂಪರಾಗಿರುತ್ತೆ. Okay friends, see you next video. Bye.